ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 3/12/2024 ಮಂಗಳವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಚಾಯ್ಸ್ ಮಾಡಿ ನಾವು ಇಂಟ್ರಾಡೇ ಪರ್ಸ್ಪೆಕ್ಟಿವ್ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ನಾವು ನೀವು ಏನು ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಮತ್ತು ಕೆಲವೊಂದು ಸ್ಟಾಕ್ಸ್ನಲ್ಲಿ, ವೆದರ್ ನಾವು ಸಕ್ಸಸ್ಫುಲ್ ಆದ್ವಾ ಅನ್ನೋದು ಪಾಯಿಂಟ್ ಇಂಪಾರ್ಟೆಂಟ್ ಇದೆ. Let's start with Nifty. Okay, Nifty ಒಳಗಡೆ ನಾವು ನೀವು ಡಿಸ್ಕಷನ್ ಮಾಡಿದ್ವಿಯಪ್ಪ ಅಂದ್ರೆ, ಎಸ್, ಮಾರ್ಕೆಟ್ ಏನಾದರೂ ಫ್ಲಾಟ್ ಆಗಿ ಬ್ರೇಕ್ಔಟ್ ಆಗ್ತಾ ಇದ್ರೆ we are expecting 24,350 level and market almost ಹೋಗಿದ್ದು 24,250 75 ಅಥವಾ 24,300 ಕೂಡ ರೀಚ್ ಆಗಿದೆ. ಅಟ್ ಎನಿವೇ ಪಾಯಿಂಟ್ here ಇನ್ನೊಂದು ಅಬ್ಸರ್ವೇಷನ್ ಮಾಡ್ಕೋಬಹುದು. ಮಾರ್ಕೆಟ್ ಫಸ್ಟ್ ಕ್ಯಾಂಡಲ್ ರೆಡ್ ಮಾಡದ, ಎಲ್ಲ ವೀಕ್ ಬಯರ್ಸ್ ಅನ್ನ ಮಾರ್ಕೆಟ್ ಇಂದ ತೆಗೆದಾಕಿದ, ಗೆಟ್ ಔಟ್ ಮಾಡಿಸ್ದ, ಆಮೇಲೆ ಮೇಲ್ಗಡೆ ಹೋಯ್ತು. ಸೊ ಫಿಬೋನಸಿ ಪಾಯಿಂಟ್ ಆಫ್ ವ್ಯೂ ಕಲ್ತಿದ್ದೀರಿ. ಅಂಡ್ ಆಬ್ವಿಯಸ್ಲಿ ನೋಡ್ಕೊಳ್ಳಿ ಸರ್, ನಿನ್ನೆಯ ಲೋದಿಂದ ಹೈಗೆ ಹಾಕಿದ್ರೆ ಮಾರ್ಕೆಟ್ ನೋಡಿ ಎಕ್ಸಾಕ್ಟ್ಲಿ ನಿಮಗೆ ಸಪೋರ್ಟ್ ಅಲ್ಲೇ ತಗೊಂಡ. That's a golden workout. ನೀವು ಇಲ್ಲಿ ನೀವು ನಿಮ್ಮ ಪೊಸಿಷನ್ಸ್ ಇನ್ ಕೇಸ್ ರಾಂಗ್ ಇದ್ರೂ ಕೂಡ you could have holded this position. Market ವಾಪಸ್ ಏನಾದ ಮೇಲ್ಗಡೆ ಹೋಗಿದ್ದಾನೆ. So one of the easy way ಇತ್ತು ಅನ್ಕೋತೀನಿ. ವೆರಸ್ BANK NIFTY ಕೂಡ ನಿಮಗೆ ಗ್ರೂಪ್ ಅಲ್ಲಿ ಹಾಕಿದೆ ಟೆಲಿಗ್ರಾಮ್ ಅಲ್ಲಿ. Yes, it's a very important zone ಆಗಿದೆ ಮಾರ್ಕೆಟ್ ನಲ್ಲಿ. ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೆ ಸಖತ್ತಾಗಿ ಬೀಳೋ ಸಾಧ್ಯತೆ ಇದೆ. ಬಟ್ ಮೇಲ್ಗಡೆ ಹೋದ್ರೆ I expected sideways to positive, but market ಅಂತೂ ಸಖತ್ತಾಗಿ ರಿಟರ್ನ್ ಆದ. ಸೊ ಇದ್ರ ಇಫೆಕ್ಟ್ ನಿಫ್ಟಿ ಮೇಲೆ ಬಿದ್ಬಿಟ್ಟು ನಿಫ್ಟಿ ಕೂಡ ರಿವರ್ಸಲ್ ಆಗಿದೆ ಆ ಕಡೆಯಿಂದ. ಓಕೆ, ಅಂಡ್ ಸೆನ್ಸೆಕ್ಸ್ ಕೂಡ ನೋಡ್ಕೊಳ್ಳಿದಿರಿ. ಅಂಡ್ it has 79,800 ಹೋಗಿದ್ದು ಆಲ್ಮೋಸ್ಟ್ 80,300. ನಾವು ಎಕ್ಸ್ಪೆಕ್ಟೇಷನ್ 80,500 ಮಾಡಿದ್ವಿ, ಬಟ್ 80,300 ಆದ್ರೂ ಹೋಗಿದ್ದಾನೆ. ಓಕೆ, ಕೆಲವೊಂದು ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡಿದ್ವಿ, ಯಾವ್ಯಾವ ನೋಡ್ಕೊಳ್ಳಿ ಸರ್. ಸೊ ನಾವು ಡಿಸ್ಕಷನ್ ಮಾಡಿದ್ದು ಅಪೋಲೋ ಹಾಸ್ಪಿಟಲ್ ನೋಡ್ಕೊಳ್ಳಿ, ಮಾರ್ಕೆಟ್ ಎಲ್ಲೋಗಿದ್ದಾನೀಗ 7,065. ನಾವು ನೀವು ಏನು ಡಿಸ್ಕಷನ್ ಮಾಡಿದ್ವಿ, ಬಾಕ್ಸ್ನ ಮಾರ್ಕ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ನಲ್ಲಿ ಏನು ವಿಚಾರ ಮಾಡ್ತಿದ್ವಿ, ಹೈಯರ್ ಲೋ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ ಮೊಮೆಂಟಮ್ ಅಪ್ಸೈಡ್ ಅಥವಾ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಅಂತ ಡಿಸ್ಕಷನ್ ಮಾಡಿದ್ವಿ. ಮೇಲ್ಗಡೆ ಹೋದ್ನಾ? ಎಸ್. M&M ಕೂಡ ಮುಂಜಾನೆ ಡಿಸ್ಕಷನ್ ಮಾಡಿದ್ವಿ, ನೋಡ್ಕೊಂಡಿದ್ರಿ. ಮಾರ್ಕೆಟ್ ಈ ಲೆವೆಲ್ ಲೈಕ್ ಮಾರ್ಕೆಟ್ ಇದನ್ನ ನಾವು ಡ್ರಾ ಮಾಡಿದ್ವಿ. ಈ ಲೆವೆಲ್ ಮೇಲೆ ಹೈಯರ್ ಲೋ ಆಗ್ತಾ ಇದ್ರೆ ಮೇಲ್ಗಡೆ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇಂಟರ್ಡೇ ಆಂಗಲ್ ಅಲ್ಲಿ ಮಾರ್ಕೆಟ್ 3,027 ರೀಚ್ ಆಗಿದ್ದಾನೆ, ಚೆನ್ನಾಗಿದೆ. ಅಂಡ್ ಗ್ರಾಸಿಮ್ ಕೂಡ ಡಿಸ್ಕಷನ್ ಮಾಡಿದ್ವಿ ಇಂಟ್ರಾಡೇ ಪ್ರಕಾರ ಅಂಡ್ ಸ್ವಿಂಗ್ಗೋಸ್ಕರ ಕೂಡ. ಮಾರ್ಕೆಟ್ ನೋಡಿಕೊಳ್ಳಿ ಸರ್, ಇವತ್ತೇ 3.5% ಕೊಟ್ಟಿದ್ದಾನೆ. So this is how the plan done, super. So ಅದ್ರ ಜೊತೆ ಇಂಪಾರ್ಟೆಂಟ್ ಏನಪ್ಪ, ಡಿವೀಸ್ ಲ್ಯಾಬ್ ಕೂಡ ಬ್ರೇಕ್ಔಟ್ ಆಗಿ ನಿಂತ್ಕೊಂಡಿದೆ, ಕ್ಲೋಸ್ ಆಗಿದೆ above this level. So swing could be continuing in this level structure. Okay, ಅದ್ರ ಜೊತೆಗೆ ಕೆಲವೊಂದು ಅದರ್ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. Anyway, let start with Nifty. ನಾವು ನಾಳೆ ನಿಫ್ಟಿ ಇಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀವಿ. Okay, first of all ನಾನು ಏನು ಮಾಡ್ತೀನಿ, ಸಿಂಪ್ಲಿ ಎಲ್ಲ ಡ್ರಾಯಿಂಗ್ಸ್ನ ತೆಗೆದಾಕ್ತೀನಿ.
ತೆಗೆದು ಹಾಕಿ ಫಸ್ಟ್ ದಿಂದ ನೋಡ್ತೀನಿ, ಡೇ ಆಂಗಲ್ ಇಂದ ಮಾರ್ಕೆಟ್ ಏನ್ ಕಾಣುತ್ತೆ sir? Complete reversal for the red, it's a green. Okay, so market ನಮ್ಗೆ ಕಾಣ್ತಾ ಇರೋದು ಈ ಲೆವೆಲ್ನ ದಾಟತ್ತೆ ಅನ್ನುವ ಆನ್ಸರ್ ಸಿಗ್ತಾ ಇದೆ. That is what 24,350 level. ಅದನ್ನ ನೀಟಾಗಿ ಮಾರ್ಕ್ ಮಾಡೋಣ. That's horizontal line ತಗೋಣ, quickly draw here. So that's important level. Okay, 24,350 level. On the bottom side ಈಗ ಸದ್ಯ ಮಾರ್ಕೆಟ್ ಟರ್ನ್ ಆಗಿದೆ. ಇವತ್ತಿನ ಲೋನ ನಾವು ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೊಂಡು, that is 24,000 level. Okay, fine. Next ಇದನ್ನ ಮೂವಿಂಗ್ ಎವರೇಜ್ ಹಾಕಿ ನೋಡೋಣ sir. 20 day moving average holded ನಾವು. ಈಗ ಮಾರ್ಕೆಟ್ ಹೋಗ್ತಾ ಇರೋದು 50 day moving average, that is 24,600. ನಿನ್ನೆ ಕೂಡ ನಾನು ಹಾಕಿದ್ದೆ 23,600 ಅಥವಾ 24,600 ಅಂತೇಳಿ. ಸೊ ಮಾರ್ಕೆಟ್ ಮೇಲ್ಗಡೆ ಹೋಗೋ ಸೂಚನೆ ಅಂತೂ ಕೊಟ್ಟಾಗಿದೆ. So switch to 30 minutes ನಾವು. ಸೊ 30 ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಮಗೆ ತೋರಿಸಿದ ಪ್ರಕಾರ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ರಿ. And important one more support that horizontal ray, that is here. So market ಅದನ್ನೇ ಇವತ್ತು ಬ್ರೇಕ್ಔಟ್ ಮಾಡಿದ್ದು 24,150 level. Okay, ಈಗ ಮಾರ್ಕೆಟ್ ಕಾಯ್ತಾ ಇರೋದು ಗ್ಯಾಪ್ ಇಷ್ಟೇ ಸರ್. ಇಷ್ಟು 24,350 ಏನಾದರೂ ದಾಟಿದ್ರೆ ಮಾರ್ಕೆಟ್ ಪ್ರತಿ ಸಲ ಈ ಲೆವೆಲಿಂದ ವಾಪಸ್ ಬರ್ತಾ ಇದ್ದಾನಲ್ಲ, market could be continuing to the new highs that 24,500 ಆಗ್ಬೋದು, 24,600 ಆಗ್ಬೋದು. ಸೊ ಮಾರ್ಕೆಟ್ ಮೇಲಿನ ಲೆವೆಲ್ ಸದ್ಯದ ಮಟ್ಟಿಗೆ ಡ್ರಾ ಮಾಡ್ಕೊಂಡ್ರೆ that is 24,530 level. So easy ಇದೆ. ನಾಳೆ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಫ್ಲಾಟ್ ಆಗಿ ಅರೌಂಡ್ 24,320 ಅಥವಾ 300 ಹತ್ರ ಹತ್ರ ಓಪನ್ ಆಗಿಬಿಟ್ಟು ಹೈಯರ್ ಲೋ ಮಾಡಿ ಬ್ರೇಕ್ಔಟ್ ಆಗ್ತಾ ಇದೆ ಅಂದ್ರೆ ಈಸಿಲಿ ಮಾರ್ಕೆಟ್ ನಮಗೆ 100-200 ಪಾಯಿಂಟ್ ಆದ್ರೂ ಮಿನಿಮಮ್ ಕರ್ಕೊಂಡು ಹೋಗುವ ಸಾಧ್ಯತೆ ಹೆವಿ ಇದೆ. ಸ್ಮಾಲ್ SL ಇಟ್ಕೊಳ್ತೀರಿ, ಈಸಿಲಿ ಟ್ರೇಡ್ ಮಾಡ್ಕೋಬಹುದು ಇಲ್ಲಿ. ಓಕೆ, ಸಿಚುವೇಶನ್ ಒಳಗಡೆ ಹಂಗಿಲ್ಲ. So obviously market flat gap up ಆಗಿದೆ, around 80 points gap up. So usually 24,350 ಹತ್ರ ಓಪನ್ ಆಗಿದೆ. ಯಾಕೆ ಈ ರೀತಿ ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಅಪ್ ಆಗಿ ಮಾರ್ಕೆಟ್ ಕೆಳಗಡೆ ಬಂದಿದಾರಲ್ಲ, ಅದೇ ರೀತಿ ಮಾರ್ಕೆಟ್ ಲೋ ಬ್ರೇಕ್ ಆಗಿ ಸ್ಲೋಲಿ ಮಾರ್ಕೆಟ್ ಬರ್ಬೋದು. ನಾನು ಏನ್ ಹೇಳ್ತಾ ಇದ್ದೀನಿ, ಸ್ಲೋಲಿ, ರೀಸನ್ because buyers ಇದ್ದಾರೆ ಅನ್ನೋದನ್ನ ಕ್ರಿಯೇಟ್ ಮಾಡಿದೆ ಮಾರ್ಕೆಟ್ ಇವತ್ತು. ಸೊ ಬಿದ್ದರೆ ಕೂಡ ಸ್ಲೋಲಿ ಬೀಳುವ ಸಾಧ್ಯತೆ ಇದೆ. ನೀವೇನ್ ಮಾಡ್ಬೋದು, ಕಾಲ್ ರೇಟಿಂಗ್ ಮಾಡಬಹುದು ಆವಾಗ. So that is how you the market done. Okay, but in case market ಓಪನಿಂಗ್ನೇ 24,240 level. So ಒಂದು 40-50 ಪಾಯಿಂಟ್ ಮಾರ್ಕೆಟ್ ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಗಿದೆ. ಆವಾಗ ಏನು ವಿಚಾರ ಮಾಡ್ತೀರಿ? ಸೊ ಸಿಂಪ್ಲಿ ಮಾರ್ಕೆಟ್ನಲ್ಲಿ ನಾವು ವಿಚಾರ ಮಾಡೋದು ಈ ಹೈ ಬ್ರೇಕ್ ಆಗುವಾಗ ಕಾಯ್ತೀರಿ ಅಂಡ್ ಮಾರ್ಕೆಟ್ ಈ ಹೈ ಬ್ರೇಕ್ ಆಗುವ ಕೂಡ ಕಾಯ್ತೀರಿ ಅಂಡ್ ಪೊಸಿಷನ್ ಮಾಡ್ಬೋದು. ಇಲ್ಲ ಅಡ್ವಾನ್ಸ್ ಆಗಿ ಎಂಟ್ರಿ ಆಗ್ತೀನಪ್ಪ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ, why not? Market 24,300 call ಮಾಡ್ತೀರಿ, 24,400 24,500 ಕಾಲ್ ರೈಟಿಂಗ್ ಮಾಡ್ತೀರಿ. ಆಬ್ವಿಯಸ್ಲಿ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಕಂಟಿನ್ಯೂ ಹೋಲ್ಡ್ ಮಾಡ್ಬೋದು. That is how you hedge, right? Super. So ಇದನ್ನ ಆಗಲ್ಲ ಸರ್, ಹಂಗೆಲ್ಲ ಆಗೋದಿಲ್ಲ. ಮಾರ್ಕೆಟ್ ಓಪನಿಂಗ್ನೇ ನಿಮಗೆ 24,150 ಹತ್ರ ಗ್ಯಾಪ್ ಡೌನ್ ಓಪನ್ ಮಾಡಿದಾನೆ. ಸೊ ಮಾರ್ಕೆಟ್ ನೋಡಿಕೊಳ್ಳಿ ಸರ್, ಇದು ಯಾಕೆ ಇಂಪಾರ್ಟೆಂಟ್ ಅಂತ ಅದು ಗೊತ್ತಾಗ್ತಾ ಇರ್ಬೋದು. One of the major level support break down And market ಮೊನ್ನೆ ಕೂಡ ಇದನ್ನ ರಿಜೆಕ್ಷನ್ ಮಾಡ್ದ, ಬಟ್ ಇವತ್ತನ್ನ ಬ್ರೇಕ್ಔಟ್ ಮಾಡಿ ಹೋಲ್ಡ್ ಮಾಡಿದ ಅಂದ್ರೆ ಡೆಫಿನೆಟ್ಲಿ ಮಾರ್ಕೆಟ್ ನಲ್ಲಿ ಇಲ್ಲಿ ಬಯರ್ ಇದ್ದಾರೆ. ಸೊ ಆಬ್ವಿಯಸ್ಲಿ ಇಲ್ಲಿ ಹೈಯರ್ ಲೋ ಸ್ಟ್ರಕ್ಚರ್ ಆದ್ರೆ ಇಲ್ಲಿಂದ ನಮಗೆ ಇನ್ನೂ ಬೆಸ್ಟ್ ಸ್ಟ್ರಕ್ಚರ್ ಅಲ್ಲಿ ಬೈಯಿಂಗ್ ಸಿಗುವ ಸಾಧ್ಯತೆ ಹೆವಿ ಇದೆ. That's the level 24,150 level. Okay, so ಈ ರೀತಿ ಗ್ಯಾಪ್ ಡೌನ್ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದೀನಿ and gap up angle discussion ಮಾಡಿದ. ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಆಗ್ಬೋದು, ಲೈಕ್ 24,480ನೇ ಓಪನ್ ಆಗ್ಬೋದು. Why not? So ಅವಾಗ ಮಾರ್ಕೆಟ್ ಅರ್ಥ ಮಾಡ್ಕೊಳ್ಳಿ, major resistance, resistance, resistance and market ನಲ್ಲಿ ಲೋ ಬ್ರೇಕ್ ಆಗಿ ಇಲ್ಲಿ ಬಂದು 24,350 ಹತ್ರ ಡಬ್ಲ್ಯೂ ಪ್ಯಾಟರ್ನ್ ಅಥವಾ ಯಾವುದೋ ಒಂದು ನ್ಯೂ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ರಿವರ್ಸಲ್ ಆಗಬಹುದು. That is also pattern. So ಈ ರೀತಿ ನೀವು ಗ್ಯಾಪ್ ಅಪ್ ಆಂಗಲ್ ಇಂದ, ಗ್ಯಾಪ್ ಡೌನ್ ಆಂಗಲ್ ಇಂದ, ಫ್ಲಾಟ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡಿದೀವಿ ನಿಫ್ಟಿ ಒಳಗಡೆ. So let's go to the option chain. Option chain ನಮಗೆ ಏನ್ ಹೇಳ್ಕೊಡ್ತದೆ? ಸಿ, ಇದು ಇಂಪಾರ್ಟೆಂಟ್ ಆಗಿರೋದು OI data ಅಲ್ಲಿ 24,200 ನಲ್ಲಿ 61 ಲಕ್ಷದ ಚಿಲ್ಲರೆ ಏನಾಗಿದೆ ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಅಪ್ ಇದೆ ಪುಟ್ ನಲ್ಲಿ. ಅಂದ್ರೆ ಮಾರ್ಕೆಟ್ ನ ಕೆಳಗಡೆ ಹೋಗ್ಲಿ ಕೊಡೋದಿಲ್ಲ ಅನ್ನೋ ಜನ. ಓಕೆ, ಅಪ್ಪರ್ ಸೈಡ್ ನಲ್ಲಿ 24,300 ಅಲ್ಲಿ ಒಂದು 65 ಲಕ್ಷ ಜನ ಇದ್ದಾರೆ. Market in case decisively gap up ಅಥವಾ ಬ್ರೇಕ್ಔಟ್ ಮಾಡಿದ್ರೆ ಹೈಯೆಸ್ಟ್ ಚಾನ್ಸ್ ಇದೆ ನಿಮಗೆ ಪ್ರತಿ 100 ಪಾಯಿಂಟ್ಗಿಂತ ಹೆವಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದು 24,500 ಅಲ್ಲಿವರೆಗೂ ಮಾರ್ಕೆಟ್ ನಿಮ್ಮ ಜಗ್ಗಿ ಕರ್ಕೊಂಡು ಹೋಗ್ತಾನೆ ಅನ್ನೋ ಡೇಟಾ ಕ್ಲಿಯರ್ ಆಗಿದೆ. Okay, on the bottom side ನಲ್ಲಿ ನೋಡಿದ್ರೆ open interest heavily built up ಆಗಿದ್ ನೋಡಿದ್ರೆ, ಸೊ ಪುಟ್ ನಲ್ಲಿ, so there is highest chance market could be moving to the upper side ಅನ್ನುವ ಡೇಟಾ ಗೊತ್ತಾಗ್ತದೆ ಕ್ಲಿಯರ್ಲಿ. ಇವನ್ ಇದನ್ನ ಪಿಕ್ಚರ್ ಅಲ್ಲಿ ನೋಡ್ಬೇಕಂದ್ರೆ ಈಗಲೂ ನೋಡ್ಕೊಳ್ಳಿ sir, put has written very high open interest here today. Highest change ಆಗಿದ್ದು ಪುಟ್ ನಲ್ಲೇ ಅಡಿಷನ್ ಆಗಿದೆ. ವೆರಾಸ್ ಓವರ್ ಆಲ್ ನೋಡಿದ್ರು ಕೂಡ ಪುಟ್ ನಲ್ಲಿ open interest heavily built up ಇದೆ. ಸೊ ರೈಟ್ ನಾವು ಮಾರ್ಕೆಟ್ ಲುಕಿಂಗ್ ಸಮ್ವಾಟ್ ಬುಲಿಶ್ ಅನ್ನುವ ಡೇಟಾ ಇಲ್ಲಿ ಕ್ಲಿಯರ್ ಆಗಿದೆ. ಓಕೆ, ಸೊ ಎನಿವೇ ADRಗಳು ಬರ್ಬೋದು, ನಾಳೆ ಇವತ್ತಿನ ಮಾರ್ಕೆಟ್ ಓಪನ್ ಆಗ್ಬೋದು US market. ಅದರಿಂದ ನಿಮ್ಮ ಪ್ರೀ ಮಾರ್ಕೆಟ್ ಒಳಗೆ ಏನು ಚೇಂಜ್ ಆಗ್ತದೆ ಕೂಡ ಡಿಸ್ಕಷನ್ ಮಾಡೋಣ. ಸೊ ಇದೇ ಸೇಮ್ ಟು ಸೇಮ್ ಸೆನ್ಸೆಕ್ಸ್ ಕೂಡ ಕಾಣುತ್ತೆ. ಹೆಂಗೆ ಕಾಣುತ್ತೆ? See observation. So observation ಒಳಗಡೆ ಸೆನ್ಸೆಕ್ಸ್ ಕೂಡ ಸೇಮ್ ಟು ಸೇಮ್ ನಿಫ್ಟಿ ತರಾನೇ ಇದೆ. ಓಕೆ, ಓನ್ಲಿ 80,450 ದಾಟಿದ್ರೆ ನಿಮ್ಗೆ ಕಾಣ್ತಾ ಇದ್ದು ಡೈರೆಕ್ಟ್ ಆಗಿ 81,000 level. Same to same Nifty ಒಳಗಡೆ ಏನ್ ಪ್ಲಾನ್ ಹಾಕಿದ್ವಿ, ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆಗಿರಲ್ಲ ಆದ್ರೆ yes, go for yes. Market in case huge gap up ಆದ್ರೆ ವಾಪಸ್ ಮಾರ್ಕೆಟ್ ಇದನ್ನ ಬಂದು ಸಪೋರ್ಟ್ ಅಂತ ಟ್ರೀಟ್ ಮಾಡಿ ವಾಪಸ್ ಮೇಲ್ಗಡೆ ಹೋಗ್ಬೋದು, ಅಥವಾ ಇದನ್ನೇ ಫೇಲ್ ಆದ್ರೆ ವಾಪಸ್ ಕೆಳಗಡೆ. ಸೊ ಈ ರೀತಿ ಮೇಕ್ ಆರ್ ಬ್ರೇಕ್ ಲೆವೆಲ್ ವಿಚಾರ ಮಾಡ್ತೀರಿ. ಎಸ್, ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ರೂ ಕೂಡ 79,800 one of the major valuable area ನೋಡ್ಕೊಂಡಿದ್ದೀರಿ. ಪ್ರತಿ ಸಲ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ತಾ ಇದೆ, ಬ್ರೇಕ್ಔಟ್ ಮಾಡೋದು ಮತ್ತೆ ಸಪೋರ್ಟ್ ಆಗಿ ಕ್ರಿಯೇಟ್ ಆಗಿದೆ ಹೈಯರ್ ಆದ್ರೆ ಮೇಲ್ಗಡೆ. ಈ ರೀತಿ ನೀವು ಥಿಂಕ್ ಮಾಡ್ಬೋದು, why not? Okay, but market ನಲ್ಲಿ ಸೈಡ್ ವೇನೇ ಆಗುತ್ತಪ್ಪ, ಹೆಂಗ್ ಆಗ್ಬೋದು? 80,500 ಮಾರ್ಕೆಟ್ ಏನಾಗಿದೆ, ರೆಸಿಸ್ಟೆನ್ಸ್ ತೋರಿಸ್ಕೊಂಡ್ಬಿಟ್ಟು ಬ್ರೇಕ್ ಡೌನ್ ಆಗ್ತಾ ಇದೆ ಅಂದ್ರೆ we expect market slow motion. So ಈ ಜಾಗದಲ್ಲಿ ಇದ್ರೆ ಆಬ್ವಿಯಸ್ ನಿಫ್ಟಿನಲ್ಲಾಗ್ಲಿ ಸೆನ್ಸೆಕ್ಸ್ ನಲ್ಲಾಗ್ಲಿ we expect a strangle position here. Strangle ಅಂದ್ರೆ ಕಾಲ್ ಪುಟ್ ನ ಎರಡೂ ಕಡೆ out of the money sell ಮಾಡೋದಿದೆ ಅಂಡ್ ಮಾರ್ಕೆಟ್ ಥೀಟಾ ಡಿಕ್ಕಿಯಿಂದ ಅಥವಾ IV decline ಇಂದ ಏನಾದರೂ ಪ್ರಾಫಿಟ್ ಆದ್ರೆ ನಾವು ಅದನ್ನ ಅನುಭವಿಸುವ ಸಾಧ್ಯತೆ ಇದೆ. ಓಕೆ, ಸೊ ಇದ್ರ ಆಪ್ಷನ್ ಚೇನ್ ನೋಡೋ ಉಪಯೋಗ ಇಲ್ಲ because of lot of unliquidity in open interest. Okay, so bank ನಿಫ್ಟಿನಲ್ಲಿ ಕೂಡ ನೋಡ್ಕೊಳ್ಳಿ sir, market has shown something Change here. ಏನ್ ಚೇಂಜ್ ತೋರಿಸಿದೆ? So major level resistance at 52,750 and 52,450, and bottom ಅಲ್ಲಿ ಮೇಜರ್ ಅಂಡ್ ಮೇಜರ್ ಸಪೋರ್ಟ್ ಆಗಿ ಕುತ್ಕೊಂಡಿರೋದು 51,800. ಮಾರ್ಕೆಟ್ ಅದನ್ನ ಬಿಟ್ಕೊಡ್ತಾನೆ ಇಲ್ಲ. ಸೊ ಮಾರ್ಕೆಟ್ನ ನಾಳೆ ನಿಫ್ಟಿನ ಮೇಲೆಗಡೆ ಕರ್ಕೊಂಡು ಹೋಗೋದು ಪವರ್ ಯಾರ ಹತ್ರ ಇದೆ ಅಂದ್ರೆ it's a Bank Nifty. So 30 minutes ಅಲ್ಲಿ ಸ್ವಿಚ್ ಮಾಡಿದ್ರೆ ಗೊತ್ತಾಗೋದೇನಪ್ಪ, ಮಾರ್ಕೆಟ್ನಲ್ಲಿ one of the key valuable area 52,000 ನ ಮಾರ್ಕೆಟ್ ಏನಾಗಿದೆ, ರೀಕ್ಲೇಮ್ ಮಾಡ್ದಂಗೆ ಕಾಣ್ತಾ ಇದೆ. ಸೊ ಈ ಪ್ರಕಾರ ನೋಡ್ಕೊಂಡ್ರೆ market could be reaching tomorrow 52,500 ಆಗಿದ್ದೆ ಆದ್ರೆ Nifty is also easily going to the new highs at least 200 points ಅನ್ನುವ ಸಾಧ್ಯತೆ ಈಸಿಲಿ ಗೊತ್ತಾಗ್ತದೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಅಲ್ಲಿ ಫ್ಲಾಟ್ ಆಗಿ ಇಲ್ಲಿ ಓಪನ್ ಆದ್ರೂ ಕೂಡ BANK NIFTY ನಮಗೆ ನಿಫ್ಟಿನಲ್ಲಿ ಜಾಸ್ತಿ ಇಫೆಕ್ಟ್ ಕೊಡೋದಿಲ್ಲ. But only Bank Nifty upside ಹೋಗುವ ಸಾಧ್ಯತೆ ಇದ್ರೆ ಜಾಸ್ತಿ ಇಫೆಕ್ಟ್ ಕೊಡುವ ಸಾಧ್ಯತೆ ಇದೆ, because 30 to 35% weightage Bank Nifty ಇದೆ ನಿಫ್ಟಿ ಒಳಗಡೆ. So anyway, market gap down ಆದರೂ ಕೂಡ ಓನ್ಲಿ ಅಂಡ್ ಓನ್ಲಿ 51,800 ಕೆಳಗಡೆ ಲೋ ಆಗುವಾಗ ಅಥವಾ ಲೋವರ್ ಹೈ ಆಗುವವರೆಗೂ ನೀವು ಪೊಸಿಷನ್ ಮಾಡಿದ್ರೆ ನಾವು SL Hunt ಮಾಡ್ಕೋವ ಚಾನ್ಸಸ್ ಹೆವಿ ಇದೆ. ಸೊ ಓನ್ಲಿ 51,800 ಕೆಳಗಡೆ market put position would be easy and free way. Okay, in the upper side market gap up ಕೊಟ್ಟಿದ್ದಾನಪ್ಪ 52,450 ಹತ್ರ ಅಂದ್ರೂ ಕೂಡ ಮಾರ್ಕೆಟ್ ನಲ್ಲಿ ಒಂದು ಹೈಯರ್ ಲೋ ಸ್ಟ್ರಕ್ಚರ್ ಆಗಿ ಮ್ಯಾಕ್ಸಿಮಮ್ 52,800 ಹೋಗುವ ಸಾಧ್ಯತೆ ಇದೆ. And market only way free way ಬೇಕಪ್ಪ ಅದ ಮಾರ್ಕೆಟ್ ಮೇಜರ್ ರಿಜೆಕ್ಷನ್ ಆಗಿರೋದು ಈ ಲೆವೆಲ್. ಸೊ ಇದರಿಂದ ನಿಮಗೆ ಫ್ರೀ ವೇ ಇದೆ. ಬಟ್ ಇದ್ರ ಒಳಗಡೆ ಇದ್ರೆ ನೀವು ಮಾರ್ಕೆಟ್ ಬುಲಿಶ್ನೆಸ್ ಆಗುತ್ತೆ ಅಂದ್ರೆ you can go for only bull call spread kind of things, ಅಥವಾ ಪುಟ್ನ ಸೆಲ್ ಮಾಡೋದು ಬಾಟಮ್ ನಲ್ಲಿ ಆ ರೀತಿ ಮಾಡ್ಬೋದು. ಬಟ್ ಕಾಲ್ ಬೈಯಿಂಗ್ ಮಾಡಿದ್ರೆ ಸ್ವಲ್ಪ ಜಾಗರೂಕತೆ ಇರಬೇಕು ಅನ್ನೋ ಡೇಟಾ ಇಲ್ಲಿ ಗೊತ್ತಾಗುತ್ತೆ. ಓಕೆ, BANK NIFTY ಕೂಡ ಕಲ್ತ್ಕೊಂಡಿದ್ರಿ. ಅಂಡ್ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ನಮ್ಮ ಹಿಟ್ ಲಿಸ್ಟ್ ಅಲ್ಲಿ ಇರೋದು ಡಿವಿಸ್ ಲ್ಯಾಬ್ಸ್ ನೋಡ್ಕೋಬಹುದು. Market all time high break ಆಗಿ ಕಂಟಿನ್ಯೂ ಆಗೋ ಸಾಧ್ಯತೆ ಇದೆ. So I personally expect the market to go till 6,500 at least 250 points here. So ಆ ಪ್ರಕಾರ ನೋಡ್ಕೊಂಡ್ರೆ ಸದ್ಯದ ಮಟ್ಟಿಗೆ ನಾಳೆ ಓಪನಿಂಗ್ ಆಂಗಲ್ ಇಂದ ಕೂಡ ನೋಡ್ಕೊಂಡ್ರು ಮಾರ್ಕೆಟ್ ಈಗ ಪ್ರಿಪೇರ್ ಆಗಿದೆ ಅಂತ ಕಾಣಿಸ್ತಾ ಇದೆ, because of a sideways price action and market momentum upside about 1% today. So market ಒಳಗಡೆ ಸಿಂಪ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ ಈ ಲೆವೆಲ್ ನ ಬಾಕ್ಸ್ ಹಾಕಿ ಇಟ್ಕೊಳ್ತೀರಿ. ಯಾವ್ದಪ್ಪ? ಈ ಕಂಪ್ಲೀಟ್ ಲೆವೆಲ್. ಸೊ ಈ ಬಾಕ್ಸ್ ಇಂದ ಮಾರ್ಕೆಟ್ ಹೊರಗಡೆ ಹೋಗ್ತಾ ಇದೆ, ಬ್ರೇಕ್ಔಟ್ ಆಗ್ತಾ ಇದ್ರೆ it's a buy. Okay, and market ನಲ್ಲಿ ಹೈಯರ್ ಲೋ ಆಗ್ತಾ ಇದ್ರೆ as of now we expect a market to go higher low ಆಗ್ತಾ ಆಗ್ತಾ ಟ್ರೇಲಿಂಗ್ SL maintain ಮಾಡ್ತಾ ಮಾಡ್ತಾ 6,500 ವರೆಗೂ ಟ್ರೈ ಮಾಡೋಣ. ಸೊ ಹಾಗೆ ರೀತಿ ಆಗಲ್ಲಪ್ಪ ಅಂದ್ರೆ ನೀವು ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಕೊಳ್ಳಿ ಸರ್, ಇನ್ನೂ ಮಂತ್ ಎಕ್ಸ್ಪೈರಿ ದೂರ ಇದೆ. ಸೊ ಈಸಿಲಿ ಅದರಿಂದ ಕೂಡ ದುಡ್ಡು ಮಾಡ್ಬೋದು. ಇಲ್ಲ ಅಂದ್ರೆ ನೆಕೆಡ್ ಕಾಲ್ ಬೈ ಮಾಡ್ತಿದಂದ್ರೆ ಸೊ ಜಾಗರೂಕತೆ ಇರಲಿ, 6240 ಹತ್ರ ಹತ್ರ SL ಇಟ್ಕೋಬಹುದು. ಅಂಡ್ ಇದು one of the important patterns ಕೂಡ ಕ್ರಿಯೇಟ್ ಮಾಡ್ಲಿಕ್ಕತ್ತದ. ನೀವು ನೋಡ್ಕೋಬಹುದು 15 ನಿಮಿಷ ಒಳಗಡೆ.
So looking at this one, we can see easily market ನಲ್ಲಿ ಒಂದು ಕಂಜೆಷನ್ ಕ್ರಿಯೇಟ್ ಮಾಡ್ತಾ ಇದೆ. ಇದನ್ನ ವೋಲ್ಟಾಲಿಟಿ ಕಾಂಟ್ರಾಕ್ಷನ್ ಒಳಗಡೆ ಕೂಡ ತಿಳ್ಕೋಬಹುದು. So in case market breakout ಆಗ್ತಾ ಇದ್ರೆ 6280, it's a momentum upside ಅನ್ನುವ ಡಿವೀಸ್ ಲ್ಯಾಬ್ ಕಾಣ್ತಾ ಇದೆ. ವೆರಾಸ್ ಡೌನ್ ಸೈಡ್ ಬ್ರೇಕ್ ಡೌನ್ ಆದ್ರೆ ಅಥವಾ ಸ್ಲೋನೆಸ್ ಅಥವಾ ಬೀಳಬಹುದು ಅನ್ನೋ ಸಾಧ್ಯತೆನೇ ಹೆವಿ ಇದೆ. So it's a make or break ಅನ್ನೋ ಲೆವೆಲ್ ಇದೆ. So Divi's Lab, let start with the B Soft here. So B Soft ನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ? ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ತಿರುವಿನಲ್ಲಿ ಬಂದು ನಿಂತ್ಕೊಂಡಿದೆ. ಸೊ ಯಾಕೆ ಇಂಪಾರ್ಟೆಂಟ್ ಇದೆ ಅಂತ ಸಿಂಪಲ್ ಆಗಿ ಹಾರಿಜೆಂಟಲ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಹಾರಿಜೆಂಟಲ್ ರೇ ಮಾಡಿದ್ರೆ, yes, this is a major rejection area. Okay, ಯಾಕೆ ನೋಡಿರ್ಬೋದು, ಇಲ್ಲೇ ಸ್ಟೋರಿ ಇದೆ ಹಿಂದೆ, ರೈಟ್? ಸೊ ಮಾರ್ಕೆಟ್ ಇಲ್ಲೂ ಸ್ಟೋರಿ ಇದೆ, ಸಪೋರ್ಟ್ ರೀತಿ. ಓಕೆ, ಮಾರ್ಕೆಟ್ ರಿಜೆಕ್ಷನ್ ಮಾಡ್ತಾ ಇತ್ತು. ಓಕೆ, ಯಾವ ಲೆವೆಲ್ ಅಪ್ಪ ಅಂದ್ರೆ 603. ಮಾರ್ಕೆಟ್ ಅದರ ಮೇಲೆ ಹೈಯರ್ ಲೋ ಮಾಡ್ತಾ ಇದ್ದಾರೆ. Yes sir, you can have a easy move, and because of lower volumes on the bottom and buying volumes at the up side ನಾವು, and we can go till even 640 ಆಗ್ಬೋದು, ಎಷ್ಟು ಬೇಕಾದ್ರೂ ಆಗ್ಬೋದು. ಬಟ್ ಮಾರ್ಕೆಟ್ ಮೇಲೆಗಡೆ ಹೋಗುವ ಸಾಧ್ಯತೆ ಇದೆ only and only 603 above. So ಇದನ್ನ ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ರಿ, because market bullish side ಇದೆ. ಸೊ ಬೇರಿಶ್ ಪೊಸಿಷನ್ ತಗೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು here. So anyway, Apollo Hospital ಕೂಡ ಡಿಸ್ಕಷನ್ ಮಾಡಿದ್ವಿ, ಚೆನ್ನಾಗೇನೋ ಮಾರ್ಕೆಟ್ ಹೋಗಿದೆ. ನಾಳೆ ಕೂಡ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡೋಣ ಇದ್ರೊಳಗೆ ಕೂಡ. ಸೊ ಹೆಂಗೆ ಎಕ್ಸ್ಪೆಕ್ಟೇಷನ್ ನೀವು ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ? ಸಿಂಪ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದ್ದು ವೆರಿ ಸ್ಟ್ರಾಂಗ್. ಸೊ ಈಗ ಮೇಜರ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಳ್ಳಿ, that is around this here 7100 level. So market in case ಏನಾದರೂ ಈ ಲೆವೆಲ್ ನಿಂದ ರಿಜೆಕ್ಷನ್ ಆಗ್ತಿದೆಯಲ್ಲ, 7100 ದಾಟ್ತಾ ಇದ್ರೆ we expect to market to go till 7500 also. So because W pattern also ನಿಮಗೆ ಕಣ್ಣಿಗೆ ಕಾಣ್ತಾ ಇರಬಹುದು ಅನ್ಕೋತೀನಿ. ಸೊ ಈ ನೆಕ್ ಬ್ರೇಕ್ಔಟ್ ಆದಾಗ ನೀವು ಈಸಿ ಟ್ರೇಡ್ ತಗೋಬಹುದು. ಓಕೆ, ಸೊ ಇದು Apollo Hospital angle, and but negative side ನೋಡಿದ್ರೆ market slowness created should be there. Okay, ಇದಾಯ್ತು ಸರ್. ನಾಳೆ ಮತ್ತೆ ಯಾವ ಸ್ಟಡಿ ಮಾಡೋಣ? Grasim could be continuation trade ಮಾಡೋಣ. ಅಂಡ್ ಪ್ರೊವೈಡೆಡ್ ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ರಿಜೆಕ್ಷನ್ ಲೆವೆಲ್ ಕುತ್ಕೊಂಡಿರೋದು ಅರೌಂಡ್ 2720. ಸದ್ಯದ ಮಟ್ಟಿಗೆ one of the major level market 2700 ಅನ್ನ ಹೋಲ್ಡ್ ಮಾಡಿದ್ದೇ ಆಗಿದ್ರೆ ಆಗಿದೆ. And obviously market next level target ಮಾಡೋದು ಅರೌಂಡ್ 2720 ಆಗಿದೆ. ಸೊ ಅದ್ರ ಮೇಲೆಗಡೆ ಕೂಡ ಮಾರ್ಕೆಟ್ ಕಂಟಿನ್ಯೂಷನ್ ಆಗ್ಬೋದು, ಈ ಸ್ವಿಂಗ್ ನ ಕೂಡ ಕಂಟಿನ್ಯೂ ಮಾಡ್ಬೋದು. Whereas important point JSW Steels. So metal sector ಒಳಗಡೆ ಇಂಪಾರ್ಟೆಂಟ್ ಬ್ರೇಕ್ಔಟ್ ಕಾಣ್ತಾ ಇದೆ, ನೋಡ್ಕೋಬಹುದು easily. 1, 2, 3, this one is breakout. And market ನಾಳೆ ನಿಮಗೆ ಇದ್ರ ಮೇಲೆಗಡೆ ಹೈಯರ್ ಲೋ ಸಿಗ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಮಾಡ್ಬೋದು 1000 ಅಥವಾ ಅದಕ್ಕಿಂತ ಮೇಲೆಗಡೆ ಕೂಡ ಆಗ್ಬೋದು ಇನ್ ಕೇಸ್ ಮಾರ್ಕೆಟ್ ಕಂಟಿನ್ಯೂಷನ್ ಆಗ್ತಾ ಇದ್ರೆ. Okay, in the mean time I will be discussing Bharti Airtel, because Bharti Airtel ಒಂದು ಸಖತ್ತಾಗಿರೋ ಸ್ಟ್ರಕ್ಚರ್ ಆಗಿ ಆಗುವ ಕ್ರಿಯೇಷನ್ ಇದೆ. Because market ನಲ್ಲಿ one of the major rejection area, that is 1650. Market ಇದನ್ನ ದಾಟಿದೆ because continuation bullish candles of the next day. So ನೋಡ್ಕೋಬಹುದು, ಮಾರ್ಕೆಟ್ 1650 ದಾಟಿದ್ರೆ we expect the market to go to the new levels about 1680 ಅಥವಾ 1700, why not ಅನ್ನುವ ಡೇಟಾ ಇದೆ.
ಸೊ ಇದ್ರ ಪ್ರಕಾರ ಮಾರ್ಕೆಟ್ ಬುಲಿಶ್ನೆಸ್ ಯಾವ ಎಲ್ಲ ಕ್ಯಾಂಡಲ್ಗಳು ಸ್ಟಾಕ್ಗಳು ಕಾಣೋದ್ರಿಂದ ಇವನ್ TCS ನಲ್ಲಿ ಕೂಡ ಮಾಡ್ಬೋದು, one of the valuable area. So market ನಲ್ಲಿ 4300 level. In case market ಇದರ ಮೇಲೆಗಡೆ ಹೋಲ್ಡ್ ಮಾಡಿದ ನಿಜ ಆದ್ರೆ we going off or 4350 ಅಥವಾ ಹೈಯರ್ ಲೆವೆಲ್ ಆಗ್ಬೋದು. ಇದನ್ನ ಫಿಬೋನಸಿ ಕೂಡ ಯೂಸ್ ಮಾಡಿ ನೀವು ಟ್ರೈ ಮಾಡ್ಬೋದು easily. Okay, whereas Titan, look at here. So Titan ಕೂಡ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಎನಿವೆ ಮಾರ್ಕೆಟ್ ಈಗ ಟ್ರೆಂಡ್ ಲೈನ್ ಕೂಡ ಬ್ರೇಕ್ಔಟ್ ಮಾಡಿದಾಗೆ ಕ್ಲೀನ್ ಆಗಿ ಕಾಣ್ತಾ ಇದೆ. Look at here. So trend line breakout ಆಗಿದೆ ಮಾರ್ಕೆಟ್ ಅಲ್ಲಿ. ಈಗ ಒಂದು ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ತಗೊಂಡಿದೆ ಬಾಟಮ್ ಅಲ್ಲಿಂದ ಅಂಡ್ ಕ್ಲೀನ್ ಆಗಿರೋ ಕ್ಯಾಂಡಲ್ ಕ್ಲೋಸ್ ಕೊಟ್ಟಿರೋದಂತ we expect momentum till 3361 in this one. So be careful here, position is strong ಇದೆ. ಅಂಡ್ ಇಲ್ಲಿ ನೋಡ್ಕೋಬಹುದು, one of the major level ಇದೆ ಸದ್ಯದ ಮಟ್ಟಿಗೆ. ಇದನ್ನ ದಾಟ್ತಾ ಇದ್ರೆ, ವೇರ್ is that 3320 ದಾಟ್ತಾ ಇದ್ರೆ we expect at least 40 to 50 points momentum in this one. ನಿನ್ನೆ ಇನ್ನೂ ಒಂದು ಸ್ಟಾಕ್ ನ ಡಿಸ್ಕಷನ್ ಮಾಡಿದ್ವಿ, ಗೊತ್ತಿರಬೇಕು ನಿಮಗೆ, Voltas sir. Okay, Voltas is a very important level ಇದೆ. ಅದನ್ನ ನೀವು ಬುಲ್ ಕಾಲ್ ಸ್ಪ್ರೆಡ್ ಮಾಡಬಹುದು ಅಥವಾ ಬ್ರೇಕ್ಔಟ್ ಆದರೆ ಅಂತ ಡಿಸ್ಕಷನ್ ಮಾಡಿದ್ವಿ. ಕೆಳಗಡೆ ಆದ್ರೆ ಬೇರ್ ಕಾಲ್ ಸ್ಪ್ರೆಡ್ ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಈ ಝೋನ್ ಅಲ್ಲಿ ಏನೂ ಮಾಡೋದು ಬೇಡ ಅಂತ ಡಿಸ್ಕಷನ್ ಮಾಡಿದ್ವಿ. ಬಟ್ ವೇರಾಸ್ ಮಾರ್ಕೆಟ್ ಬ್ರೇಕ್ಔಟ್ ಕೊಟ್ಟಿದೆ ಮೇಲ್ಗಡೆ. ಅಂಡ್ ಎಷ್ಟು ಜನ ಟ್ರೇಡ್ ಮಾಡಿದಿರಿ ಅಂತ ಸ್ವಲ್ಪ ಕಮೆಂಟ್ ಅಲ್ಲಿ ಹಾಕಿದ್ರೆ, ಎಸ್, ಅಟ್ಲೀಸ್ಟ್ ನಾವು ಮಾಡ್ತಾ ಇರೋದಕ್ಕೆ ನೀವು ಚೆನ್ನಾಗಿ ವರ್ಕೌಟ್ ಮಾಡ್ತೀರ ಅಂತ ತಿಳ್ಕೊತೀನಿ. So switch to 30 minutes. ನಾವು 30 ಮಿನಿಟ್ಸ್ ಅಲ್ಲಿ ನೋಡೋಣ. ಮಾರ್ಕೆಟ್ ನಲ್ಲಿ ಇಲ್ಲೂ ಕೂಡ ನಾವು ಕಂಟಿನ್ಯೂಷನ್ ಪೊಸಿಷನ್ಸ್ ಏನಾದ್ರು ಪ್ಲಾನ್ ಹಾಕ್ಲಿಕ್ಕೆ ನೋಡೋಣ. ಸೊ ಕಂಟಿನ್ಯೂಷನ್ ಪೊಸಿಷನ್ ಯಾವ ರೀತಿ ಮಾಡ್ಬೋದು? Look at here, one of the major level of resistance is pending at here, that is 1740 level ಇರಬಹುದು. Because of market ಅಲ್ಲಿ ಇಲ್ಲಿ ಕಂಟಿನ್ಯೂಸ್ಲಿ ಪ್ರತಿ ಸಲ ರಿಜೆಕ್ಷನ್ ಕಂಡಿದೆ, 1, 2, 3. So in case market 1740 ಮೇಲ್ಗಡೆ ಹೋಗ್ತಾ ಇದ್ರೆ we expect a next level of target about 1780 level. So only and only 1740 ಮೇಲ್ಗಡೆ ಸಿಗ್ತಾ ಇದ್ರೆ it's a by ಅನ್ನೋ ಡೇಟಾ ಇದೆ. But at the same time market rejection area ಇರೋದ್ರಿಂದ ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಓಪನ್ ಆಗಲಿ, ಎಲ್ಲಾದ್ರೂ ಓಪನ್ ಆಗಲಿ, ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ರೆ we expect market with slow, okay, momentum downside with small SL for a target about a low, that is this swing, that is 1700 ಹತ್ರ ಹತ್ರ ಟಾರ್ಗೆಟ್ ಮಾಡಬಹುದು for 20-25 points here. So ಈ ರೀತಿ ನಾವು ಇಂಟ್ರಾಡೇ ಒಳಗೆ ಕೆಲವೊಂದು ಸ್ಟಾಕ್ಸ್ ಯಾವ ರೀತಿ ಚಾಯ್ಸ್ ಮಾಡಿ ಟ್ರೇಡ್ ಮಾಡ್ತೀವಿ ಅನ್ನೋದು ಕೂಡ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ ನಲ್ಲಿ ನಿಫ್ಟಿ ಒಳಗೆ ಶೋಕಾಸ್ ಮಾಡ್ತಾ ಇರೋದು ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ನೋಡಿದ್ರೆ, ಎಸ್, it's looking light ಆಗಿ ಬುಲಿಶ್ ಕಾಣ್ತದೆ, ಇವನ್ ದೋ GDP data ಎಲ್ಲ ಬಂದ್ರು ಕೂಡ. ಎನಿವೇ ಮಾರ್ಕೆಟ್ ನಲ್ಲಿ FI by ಮಾಡಿದಾರೆ, DI by ಮಾಡಿದಾರೆ ಅನ್ನೋ ಡೇಟಾನ ಅಥವಾ ಪ್ರೀ ಮಾರ್ಕೆಟ್ ಒಳಗಡೆ ಮತ್ತೇನಾದ್ರೂ ಇಂಪಾರ್ಟೆಂಟ್ ಡೇಟಾಗಳನ್ನು ಮಿಸ್ ಮಾಡಿದ್ರೆ ಅದನ್ನ ಕೂಡ ಡೇಟಾ ಅನಾಲಿಸಿಸ್ ಮಾಡೋಣ. ಈ ವಿಡಿಯೋ ಇಷ್ಟ ಆಗಿರ್ತದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.